ಹಾಂ, ಕಟ್ಗಿ ತಿರುವ ಇರ್ತೀವ್ರಿ. ಈಗ ಬಟನ್ ಮ್ಯಾಗ ಅವ ರೀ.
ಈಗ ಎರಡು ಕೊಡದು ನೀರಿಂದ ಮಾಡ್ಬೇಕಂದ್ರ ಎಷ್ಟ್ ಮ ಇದು ತೊಗೋಬೇಕ್ರಿ ಕೆಸರು?
ಕೆಸರ ಮತ್ತು ಒಂದು ನಾಲ್ಕು ಕಿಲೋಟ್ರೆ ಬೇಕು ರೀ ಸರ್.
ಮಿನಿಮಮ್ ನಾಲ್ಕು ಕಿಲೋ ಇರ್ಬೇಕು ರೀ.
ಹಾಂ.
ಅದಕ್ಕೆ ಸಣ್ಣದಿತ್ತಂದ್ರೆ ಒಂದ್ ಸ್ವಲ್ಪ ಕಡಿಮೆ ರೀ.
ಹಾಂ, ಅದಕ್ಕೆ ಸ್ವಲ್ಪ ಸಣ್ಣದು.
ಈ ಈ ಮೆಷಿನ್ ಮೇಲೆ ನೀವು ಎಷ್ಟು ದೊಡ್ಡ ಮಾಡ್ಬೋದು?
ಅಡಿಸ್ಕೊಡತ್ತನ ರೀ ಲಾಸ್ಟ್.
ಲಾಸ್ಟ್ ಎರಡೂವರೆ ಕೊಡ ನೀರು ಹಿಡಿಸಟ್ಟು ಮಾಡ್ಬೇಕು.
ಹಾಂ ರೀ, ಎರಡೂವರೆ. ಹಾಂ ರೀ, ಎರಡೂವರೆ. ಬೇಕಾ? ಬೋರ್ಡ್ ತೊಗೊಂಬ ಒಂದು. ಇದು ದೀಡ್ ಕೊಡ ಆತ್ ನೋಡ್ರಿ.
ಇದು ಎರಡು ಕೊಡ ನೀರಿಂದ.
ಹಾಂ ರೀ.
ಈಗ ಮೊದಲೆಲ್ಲ ಈ ಎತ್ತಿನ ಬ ಇದ್ರ ಮೇಲೆ ತಿರುಗಿಸಿ, ಬಂಡಿ ಮೇಲೆ ತಿರುಗಿಸಿ ಮಾಡ್ತಿದ್ರಿ. ಅದು ಹೆಚ್ಚಿಗೆ ಅನುಕೂಲ ಅನಿಸ್ತೈತೇನು, ಇದು ಹೆಚ್ಚಿಗೆ ಅನುಕೂಲ ಅನಿಸ್ತೈತೆ ರೀ ಕರೆಂಟ್?
ಇದು ಇದು ಅನುಕೂಲ ರೀ ಸರ.
ಹಾಂ
ಅದು ಎಲ್ಲ ಅಂದ್ರೆ ಅದು ತಿರುಗ್ಬೇಕಾಗ್ತದ್ರಿ ಬಡಗಿಲೆ ಇದ್ರಲ್ಲೇ ರೀ.
ಹಾಂ ಹಾಂ
ಇದು ತಿರುವಾದೇನ್ರಿ, ಸೀದಾ ಬಟನ್ ಇರ್ತದ್ರಿ, ಎಷ್ಟು ಸ್ಪೀಡ್ ಬೇಕತ್ತ ಅಷ್ಟು ತಿರ್ಕೋದ್ರಿ.
ಹಾಂ ಹಾಂ. ಅಂದ್ರ ಒಂದ್ ದಿನದಾಗ ಅದ್ರ ಬಂಡಿ ಮೇಲೆ ಎಷ್ಟು ಮಾಡ್ತಿದ್ರಿ, ಇದ್ರ ಮೇಲೆ ಎಷ್ಟು ಆತಾವ್ರಿ?
ಇದ್ರ ಮ್ಯಾಗ ಇದು ಹೆಚ್ಚಿಗೆ ಆತಾವ್ರಿ, ಅದ್ರ ಮ್ಯಾಗ ಕಮ್ಮಿ ಆತಾವ್ರಿ.
ಹಾಂ
ಅವು ಹದಿನೈದು ಆತಾವ್ರಿ, ಇದ್ರಾಗ ಮ್ಯಾಗ ಇಪ್ಪತ್ತು ಆತಾವ್ರಿ.
ಹಾಂ ರೀ.
ಜೋಡ್ ಇದ್ದವ್ರದ್ದು ಅಂದ ನೋಡ್ರಿ.
ಜೋಡ್ ಇರ್ಬೇಕೇನ್ರಿ?
ಹಾಂ.
ಒಬ್ರೇ ಇದ್ರ ಆಗಂಗಿಲ್ಲ ರೀ.
ಒಬ್ಬರೇ ಇದ್ರೆ ಇಪ್ಪತ್ತರ ತನ ರೀ ಲಾಸ್ಟ್.
ಹಾಂ.
ಇಬ್ಬರು ಇದ್ರೆ ಮೂವತ್ತರ ತನ ಆತಾವ್ರಿ. ಮೂವತ್ತು ನಲವತ್ತರ ತನ ಹೋತಾವ್ರಿ ಸಣ್ಣ ಇದ್ದು ಅಂದ್ರೆ.
ಇವು
ಸುಡೋದಿತ್ತಂದ್ರೆ ಒಂದ್ ದಿನ ರೀ ಸರ. ಒಂದ್ ದಿನ ಅಂದ್ರೆ ಇದು ಎಂಟತ್ತು ದಿನ ಮಾಡ್ಬೇಕ್ರಿ ತಾವು. ಎಂಟತ್ತು ದಿನ ನೆರಳಿಗೆ ಒಣಗ್ಬೇಕ್ರಿ. ನೆರಳಿಗೆ ಒಣಗಿಸಿ ಆಮ್ಯಾಗ ಒಂದ್ ದಿನ ಬಿಸಿಲಿಗೆ ಇಡೋದ್ರಿ. ಹೊತ್ತು ಮಣಿಗೆ ಹಾಕದ್ರಿ ನಾಲ್ಕು ಐದಕ್ಕೆ ಹಂಗೆ. ಬಡದ ಆ ದಿನ ಬಂದ್ ಮಾಡೋದ್ರಿ. ಹ್ಮ್, ಮಾಡೋದಿಲ್ರಿ.
ಬಟ್
ಹಾ ರೀ. ಆ ಸುಡಾ ದಿನ ಒಂದ್ ದಿನ ಸಪ್ರೇಟೇ ರೀ. ಅದಕ್ಕೆ ಸುಡಾದು ಮಾಡೋದು ಇರ್ತದ್ರಿ. ಇಬ್ರು ಮೂವರು ಅದಕ್ಕೆ ದಂಧ ಬಿಟ್ಟು ಅದಕ್ಕೆ ನಿಂದಿರ್ಬೇಕಾಗ್ತದ್ರಿ. ಹಾ ರೀ. ಅದು ಒಂದ್ ಲೆವೆಲ್ ಗಾಳಿ ಆಡ್ದಂಗ ಹೊಡಿಬೇಕಾಗತ್ತರಿ. ಸುಮ್ಮನೆ ಯಾಕಂಡು ಬಿಟ್ಟಿತ್ತೇವ ಅಂದ್ರೆ ಹಿಡಲ್ರಿ. ಹಾ, ಅವು ಇದಾತರಿ, ಒಣಗನ ಗೊತ್ತೇ ಆಗ್ತದ್ರಿ. ತೆಗಿಯೋದು ಪ್ಲಾಸ್ಟಿಕ್ ಅದು. ಇದಕ್ಕ ಆಮೇಲೆ.
ಒಂದ್ ಗಡಿಗೆ ಮೂರ್ ಸರಿ.
ಹಾ ರೀ, ಇದು ಚಾಚಾ ಐತ್ರಿ. ಇದು ಅಂಚಿ ಕಟ್ಟೋದು ಇಟ್ಟು ಚಾಚಾ ಐತ್ರಿ. ಇದ್ರ ಮ್ಯಾಗ ಮೂರ್ ಸಾರಿ ಬಡ್ಕೋತ್ರಿ, ಗಾಳಿ ಆಡ್ದಂಗ ಆಡ್ದಂಗ. ಇವತ್ತೇ ರೀ. ಹಾ ರೀ. ಮೂರ್ ಸಾರಿ ಇದು ಒಂದ್ ಗಡಿಗೆ ಮೂರ್ ಸಾರಿ ಬಡ್ಕೋತ.
ಸರ್, ಡಿಸೈನ್ ಎಲ್ಲ ಮಾಡ್ತೀರಿ, ಅದಕ್ಕೆ ಮಾಡ್ಬೇಕೇನು ಆಮೇಲೆ ಮಾಡ್ಬೇಕು ಸರ್?
ಆಮ್ಯಾಗ ಮಾಡ್ತಾರ್ರಿ. ಹಾ ರೀ. ಒಣಗಲ್ರಿ. ನಾವು ಒಂದ್ ಗಾಳಿ ಆಡೋಣ, ಒಂದ್ ಜರ ಇದು ಆಡೋಣ ಮಾಡ್ತೇವ್ರಿ. ಹಾ ರೀ. ಮ್ಯಾಗ ರೀ ಜರ ಮೆತ್ತಗಿರ್ತದಲ್ರಿ, ಮೆತ್ಕೋತಾರ್ರಿ ಒತ್ತಗತ್ತೇವ್ ಅಂದ್ರಿ. ಆಮ್ಯಾಗ ಜರ ನೀ ಗಾಳಿ ಆಡ್ತೇನ್ರಿ, ಜರ ಮೆತ್ಕೊಲ್ರಿ, ನೀರ್ ಹಚ್ಚಿ ಒರೆಸಿ ಇದು ಮಾಡ್ತೇವ್ರಿ. ಹಾ ರೀ. ಇವು ಡಿಸೈನ್ ಇದ್ರದ್ದು ಆತಾವ್ರಿ, ಮತ್ತ್ ಹಿಂಗ ಇದ್ರ ನಮನ ಆತಾವ್ರಿ, ಸುರೈ ನಮನ ಆತಾವ್ರಿ, ಎಲ್ಲಾ ನಮನ ಆತಾವ್ರಿ. ಅವು ಉಜಿ ಕೆಂಪುದು ಆ ಸಿಸ್ಟಮ್ ಆತಾವ್ರಿ. ಹ್ಮ್ ಬೆಲ್ಲಗಳು ಆತಾವ್ರಿ, ಅವು ಚಾ ಕಪ್ ಆತಾವ್ರಿ. ಹಾ ರೀ.
ಸರ, ಈಗ ಅದು ಹಿಟ್ಟು ಕಲ್ಸಕ್ಕಾಗ ಅಳಸಾಯ್ತು ಅಥವಾ ಬಹಳ ಗಟ್ಟಿ ಆಯ್ತು ಅಂತೇಳಿ ಅದಕ್ಕೆ ಹೆಂಗ ಅಳಸಾಗದ್ ಗಟ್ಟಿ ಹೆಂಗ್ ಮಾಡ್ಕೋತೀರಿ, ಗಟ್ಟಿ ಆಗದ್ ಕಳಸ ಹೆಂಗ್ ಮಾಡ್ಕೋತೀರಿ?
ಅದು ಅಳಸೈತಂದ್ರ ಬೂದಿ ಹಾಕ್ತೇವ್ರಿ, ಬೂದಿ ಹಾಕ್ತೇವ್ರಿ.
ಬೂದಿ ಹಾಕ್ತೀರಿ.
ಹಾ, ಬೂದಿ ಹಾಕ್ತೇವ್ರಿ, ಜರ ಮಣ್ಣ್ ಹಾಕ್ತೇವ್ರಿ. ಹಾ, ಮೆತ್ತಗೈತಂದ್ರ ಹಾ, ಮಿಕ್ಸ್ ಆಗಾನ ಮತ್ತ ಇದ್ರಾಗ ಹಾಕಿ ಕಲಸ್ತೇವ್ರಿ ಚಲೋ.
ಅದು ಮಿಕ್ಸ್ ಹಾಕೋತ ಚಂದ.
ಅದ್ರಾಗ ಜರ ಮೆತ್ತಗೈತಂದ್ರ ಇದ್ರ ಮ್ಯಾಗ ಏನ್ ಮಾಡ್ತೀವಿ, ಬೂದಿ ಜರ ಮಣ್ಣ್ ಹಾಕ್ತೇವ ಅಂದ್ರ ಮತ್ತೊಮ್ಮೆ ಇದ್ರಾಗ ಹಾಕ್ಬಿಡೋದು.
ಮತ್ ಗಟ್ಟಿ ಆತೇನ್ರಿ?
ಹಾ, ಜರ ಘಟ ಕಲಸ್ಕೋತಾರಿ, ಕೈಲೇ ಕಲಸರೇನ ಅದ್ರ ಮ್ಯಾಗ ಕಲಸ್ಕೋತಾರ.
ಇಲ್ರಿ, ಸೋರ್ತಾವ ನೀರು. ಹಾಂ ರೀ. ಅವಕ್ಕೆ ಏನ್ ಮಾಡ್ತೀರಿ?
ಏಕ್ ನೋಡ್ರಿ, ಇದು ಒಸರ್ತಾವ್ರಿ.
ಹಾಂ ರೀ.
ಬಕ್ಕಳ ತೂತ ಬಿದ್ದೀವಿ ಅಂಶ ಹಚ್ತೇವ್ರಿ.
ಹಾಂ ರೀ.
ಒಸರಿದ್ರೆ ತಣ್ಣಗ್ರಿ,
ಮೊಸರು ಅಂತಾರ್ರಿ.
ಒಸರ ತಣ್ಣಗಲ್ರಿ, ನೀರ್ ತಣ್ಣಗಲ್ರಿ.
ನೀರು ಸೋರ್.
ಅದೇ ನೀವೇ ಬೇಕಂತ ಮಾಡ್ತೀರೋ ಮಾಡೋ ಟೈಮಿಗೆ?
ಏ ಇಲ್ರಿ, ಅವು ಮೊದಲೇ ಹಿಡ್ದು ಹಂಗೆ ಕಲಾಲೆ ಅದಾವ್ರಿ ಇದು.
ಹಾಂ ರೀ. ತಾನೇ ಆತವ್ರಿ.
ಹೌದ್ರಿ.
ಮಣ್ಣು ಮಿಕ್ಸ್ ಮಾಡಾರ್ದಾಗೆ ಅದು.
ಹಾ, ಜರ ಇದು ಲದ್ದಿ ಬೂದಿ ಇರ್ತದಲ್ರಿ, ಜರ ದಮ್ ಆಯ್ತಂದ್ರನು ಜರ ಮಕ್ಕಳು ಹೆಚ್ಚಿಗೆ ಒಸರ್ತಾವ್ರಿ.
ಹಾಂ ರೀ. ಹಾಂ ರೀ.
ಮತ್ತ ಆಟೆ ಮೇಡಮ್ದಾಗ ಇತ್ತಂದ್ರ ಒಸರಲ್ರಿ, ಆಟೆ ಕಾಟೆ ಒಸರ್ತಾವ್ರಿ.
ಸರ, ಇದೇ ಬಟ್ಯಾಗ ಸುಡ್ತಾರೇನ್ರಿ? ಅಷ್ಟು ಒಮ್ಮೆ ಸುಡ್ತಾರೆ?
ಹಾಂ ರೀ, ಇದೇ ಬಟ್ಯಾಗ ಸುಡ್ತೇವೆ ರೀ. ಅದು ಇವತ್ತು ತೆಗೆದಿಟ್ಕೆ ಮ ಬಿಸಿಲಿಗೆ ಕಾಯಿಸ್ತೇವ್ರಿ ಮೊದಲು ರೀ.
ಹಾಂ ರೀ.
ಗಡಿಗೆ ರೀ ಕಾಯ್ ಕಾಯ್ದಾನ ಆಮೇಲೆ ಒಂದ್ರ ಮ್ಯಾಗ ಒಂದು ಹಂಗೆ ಭಾಳ ಹಾಕೋತ ಬಂದಕ್ಕೆ ಆಮೇಲೆ ಅದ್ರ ಮ್ಯಾಗ ಕಸ ಹಚ್ಚಿ ಅದು ಬೂದಿ ಹಚ್ತೇವೆ ರೀ.
ಹಾಂ ರೀ. ಹಾಂ. ಹಾಂ ರೀ.
ಅದು ಬೂದಿ ರೀ, ಅದು ಬೂದಿ ಹಚ್ಚೋದಾಗನ ಮತ್ತು ಆಮೇಲೆ ಉರಿ ಹಚ್ಕೋತ ಕೂಡೋದ್ರಿ ಒಂದು ಎರಡು ಮೂರು ತಾಸು ರೀ.
ಹಾಂ ರೀ.
ಎರಡು ಮೂರು ತಾಸು ಉರಿ ಹಚ್ಕೋತ ಕೂಡೋಣ, ಆಮೇಲೆ ಸುಡೋಣ ಗೊತ್ತಾಗ್ತದೆ ರೀ.
ಹಾಂ ರೀ.
ಅವು ಮುಚ್ಚಿ ಬಿಡೋದು ರೀ.
ಎರಡು ಮೂರು ತಾಸ್ನಾಗ ಸುಡ್ತಾವೇನು ರೀ?
ಹ್ಞೂ, ಎರಡು ಮೂರು ನಾಲ್ಕು ತಾಸು ಬೇಕು ರೀ ಸುಡ್ಲಿಕ್ಕೆ.
ಹ್ಞೂ. ಒನ್ ಟೈಮ್ ಸುಡೋಕಳ ಎಷ್ಟು ಹಾಕ್ತೀರಿ ಒಳಗೆ?
ನೂರ ಹತ್ತು ನೂರ ಇಪ್ಪತ್ತು ಗಡಿಗೆ ಹೋಗ್ತಾವ್ರಿ.
ನೂರ ಎಪ್ಪತ್ತು ಹುಡುಗಿ.
ಹಾಂ,
ಸುಡ್ಲಿಕ್ಕೆ ಏನೇನು ಯೂಸ್ ಮಾಡ್ತೀರಣ್ಣ?
ಸುಡ್ಲಿಕ್ಕೇನ್ರಿ ಇದೇ ತೊಗರಿ ಕಟ್ಟಿಗೆ ಕಟ್ಟಿಗೆ ರೀ, ಮತ್ತೇನಿಲ್ಲ ರೀ.
ತೊಗರಿ ತೊಗರಿ ಕಟ್ಟಿಗೆ ಹಾಕ್ತೀರಿ.
ಹಾಂ ಹಾಂ ರೀ, ಲಾಸ್ಟಿಗೆ ಅದು ಮುಚ್ಚೋ ಟೈಮಿಗೆ ಟೈರ್ ಯೂಸ್ ಮಾಡ್ತೇವೆ.
ಇದು ಹೆಂಗೆ ಸುಟ್ಟ ಬಳಕ ಹೆಂಗೆ ತೆಗಿತೀರಣ್ಣ ತೆಗಿಯಕಳ?
ಇದು ಇವತ್ತು ಸಾಯಂಕಾಲ ಐದು ಆರು ಗಂಟೆಗೆ ಮುಚ್ಚಿದೇವು ಅಂದ್ರೆ ನಾಳೆ ಬೆಳಿಗ್ಗೆ ಈ ಟೈಮಿಗೆ ತೆಗಿತೇವೆ ರೀ.
ಹಾಂ.
ನಾವು ಐದು ಆರು ಗಂಟೆದು ಪೂರಾ ಪ್ಯಾಕ್ ಮಾಡಿ ಬಿಟ್ಟು ಬಿಡ್ತೇವೆ ರೀ, ಮುಚ್ತೇವೆ ರೀ. ಮುಚ್ಕೆ ನಾಳೆ ಬೆಳಿಗ್ಗೆ ಈ ಟೈಮಿಗೆ ತೆಗೆದು ಬಿಡ್ತೇವೆ ರೀ.
ಈ ಟೈಮ್ ತೆಗಿ
ಹಾಂ, ಏ ಇಲ್ರಿ, ಒಡೆಯಲ್ಲ
ತೆಗಿಯಕಳ ಸುಟ್ಟು ಒಡಂಗಿಲ್ಲೇನು?
ಆಗ್ತಾವ್ರಿ, ಡ್ಯಾಮೇಜ್ ಆಗ್ತಾರ ಒಂದು ಎರಡು ಅವು ಆಗ್ತಾವೆ ಡ್ಯಾಮೇಜ್.
ಹಾಂ. ಈಗ ರೀ ಒನ್ ಟೈಮ್ ಒಂದು ವಾರನಾಗ ಒಂದೇ ಸಲ ಸುಡ್ತೀರೇನು ಡೈಲಿ ಡೈಲಿ ಸುಟ್ಕೊತ ಇರ್ತೀರಿ?
ಏ ಡೈಲಿ ಸುಡಲ್ರಿ. ಇದು ಒಂದು ಸರ್ತಿ ಮಾ ಒಂದು ಇವತ್ತು ಮಾಡ್ದೇವು ಅಂದ್ರೆ ಎಂಟು ದಿನ ಬೇಕ್ರಿ ಅವು ಬರ್ಲಿಕ್ಕೆ ರೀ, ಸುಡ್ಲಿಕ್ಕೆ ರೀ.
ಹಾಂ.
ಆಮೇಲೆ ನೆರಳಾಗ ಇಟ್ಟು ಒಣಗಿಸ್ಬೇಕ್ರಿ. ಆಮೇಲೆ ಒಣಗದಾಗನ ಈಗ ಹೊರಗೆ ತಂದಕ್ಕೆ ಬಿಸಿಲು ಕಾಯಿಸ್ಕೆ ಆಮೇಲೆ ಸುಡ್ಬೇಕ್ರಿ ಅವಕ್ಕೆ ರೀ.
ಇವು ಕಪ್ಪು ಇದ್ದಿದ್ದಕ್ಕೆ ಈ ಥರ ಸುಡ್ತೀರಿ, ಅವು ಕೆಂಪು ಕಲರ್ ಇರ್ತಾವಲ್ಲ ರೀ, ಅವು ಹೆಂಗೆ ಸುಡ್ತೀರಿ?
ಅವು ನೋಡ್ರಿ ಕೆಪ್ಪ ಕಪ್ ಅಂದ್ರೆ ಇದ್ರೊಳಗೆ ಹಾಕ್ತೇವೆ, ಬಟ್ಟೆ ಹಾಕನಲ್ರಿ. ಆಮೇಲೆ ಮುಚ್ಚ ಟೈಮ್ ಪೂರಾ ವಿಶ್ವಾಸ ಬಂದ್ ಮಾಡ್ಬಿಡ್ತೇವ್ರಿ. ಈಗ ಹೆಂಗಂದ್ರೆ ಈಗ ಮನುಷ್ಯಂದ ಈಗ ಮೂಗ್ ಹಿಡ್ದೇವ್ ಅಂತ ತಿಳ್ಕೊರಿ, ಉಸಿರಾಡ್ಲಿಕ್ಕೆ ಹೆಂಗೆ ತೊಂದರೆ ಆಗ್ತದ ನೋಡ್ರಿ, ಆ ಥರ ಮಾಡ್ಬಿಡ್ತೇವ್ರಿ.
ಹಾಂ ರೀ. ಹಾಂ.
ಅದು ಕೆಂಪಕ್ಕೆ ಹೆಂಗೆ ಮಾಡ್ತಾರೆ ಅಂದ್ರೆ ಪೂರಾ ಓಪನ್ ಬಿಟ್ಟು ಬಿಡ್ತಾರೆ.
ಹಾಂ ರೀ.
ಈಗ ನಾವ್ ಈಗ ಹೆಂಗೆ ನಾರ್ಮಲ್ ಈಗ ವಿಶ್ವಾಸ ಆಡ್ತೇವೆ ನೋಡ್ರಿ, ಆ ಥರ ಬಿಟ್ಟು ಬಿಡ್ತಾರ್ರಿ, ಅವು ಕೆಂಪಾಗ್ಬಿಡ್ತಾರೆ.
ಅಂದ್ರೆ ಮ್ಯಾಲೆ ಮುಚ್ಚೋದತ್ ಏನು ಮುಚ್ಚಂಗಿಲ್ಲ ಏನು ರೀ ಅವಕ್ಕೆ?
ಹಾ, ಏನ್ ಮುಚ್ಚಂಗಿಲ್ರಿ, ಪೂರಾ ಓಪನ್ ಇಟ್ಟು ಬಿಡ್ತಾರೆ.
ಹಾಂ.
ಆಮೇಲೆ ಇದು ಎಲ್ಲ ಹಚ್ತಾರೆ ಬೂದಿ ಗಿದಿ ಎಲ್ಲ ರೀ.
ಹಾಂ ರೀ.
ಅದು ಉರಿ ಹಚ್ಚೋ ಟೈಮಿಗೆ ನಾವು ಮುಚ್ತೇವ್ರಿ ಪೂರಾ ರೀ, ಪೂರಾ ಬಂದ್ ಮಾಡ್ಬಿಡ್ತೇವ್ರಿ.
ಹಾಂ ಹಾಂ
ವಿಶ್ವಾಸ ಸ್ವಲ್ಪ ಬಿ ಉಸಿರಾಟ ಸ್ವಲ್ಪ ಬಿ ಹೊರಗೆ ಹೋಗಲ್ದಪ್ಪಲೆ ರೀ.
ಹಾಂ ಹಾಂ.
ಅವ್ರ ಏನ್ ಮಾಡ್ತಾರೆ, ಪೂರಾ ಓಪನ್ ಬಿಟ್ಟು ಬಿಡ್ತಾರೆ, ಗಾಳಿ ಆಡಪ್ಲೆ ಬಿಟ್ಟು ಬಿಡ್ತಾರೆ.
ಹಾಂ ರೀ. ಹಾಂ. ಅಂದ್ರೆ ಅವು ಕೆಂಪು ಕೆಂಪು ಅದಾವೇನು ರೀ ಅಂದ್ರೆ?
ಅವು ಕೆಂಪ್ ಆತಾವ್ರಿ, ಇವು ಪೂರಾ ಪ್ಯಾಕ್ ಮಾಡೋ ಸಲುವಾಗಿ ಇವು ಕರ್ರಗಾಗ್ಬಿಡ್ತಾವ್ರಿ. ಅಂದ್ರೆ ಹೋಗಿ ಹೋಗ್ಲಿಕ್ಕೆ ಯಾಕಡೆ ಬಿ ಇದು ಇರಲ್ಲ, ಚಾನ್ಸ್ ಇರಲ್ಲಲ್ರಿ ಅದಕ್ಕೆ ರೀ.
ಹಾಂ ಹಾಂ ಹಾಂ.
ಅದ್ರ ಸಲುವಾಗಿ ಇವು ಕಪ್ಪಾಗ್ಬಿಡ್ತಾವ್ರಿ.
ಈಗ್ರಣ್ಣ ಒಂದು ಗಡಿಗೆ ಮಾಡ್ಬೇಕಂದ್ರೆ ಕೆಸರು ಅದು ಏನು ಕಲಸ್ತಿರಲ್ರಿ, ಅಲ್ಲಿ ಹಿಡಿದು ಸುಟ್ಟು ತೆಗಿಬೇಕಂದ್ರ ಅದು ಎಷ್ಟು ದಿವ್ಸ ತಗೋತಾವ್ರಿ ಗಡಿಗೆಗಳು?
ಹಾಂ. ಇದು ನೋಡ್ರಿ, ಫಸ್ಟ್ ಹೆಣ್ಮಕ್ಳು ಮ್, ರೋಡಿ ಹಾಕಿ ಮಾಡಿ ತಂದ್ಕೆ ಸೋಸ್ತಾರೆ, ಸೋಸಿ ಹಾಕ್ತಾರೆ.
ಹಾಂ ರೀ. ಹಾಂ ರೀ.
ಹಾಕದಾಗನ ಅದು ನಾವು ಮಿಷಿನ್ ಒಳಗೆ ಹಾಕ್ತೇವ್ರಿ. ಅಲ್ಲಿ ಇನಾಗಳೇ ನೀವು ವಿಡಿಯೋ ಮಾಡ್ಕೊಂಡ್ರಲ್ರಿ, ಅಲ್ಲಿ ಅದು ನೆನೆಯನ ಮಿಷಿನ್ ಒಳಗೆ ಹಾಕ್ತೇವ್ರಿ.
ಹಾಂ ರೀ. ಹಾಂ ರೀ. ಹಾಂ ರೀ.
ಮಿಷಿನ್ ಒಳಗೆ ಹಾಕದಾಗನ ಇವ್ರು ಇಳಿಸ್ಕೆ ಇಡ್ತಾರಲ್ರಿ, ಈಗ ಅಲ್ಲಿ ಇಳಿಸತ್ತಾರಲ್ರಿ, ಅದು ಇಳಿಸಿಡನ ಅದು ಬಡಿತಾರೆ. ಒಂದ್ ಗಡಿಗೆ ಮೂರ್ ಸರ್ತಿ ಬಡಿತಾರೆ. ಬಡಿಯದಾಗನ ಒಯ್ದು ಮನ್ಯಾಗ ಇಡ್ತೇವ್ರಿ. ಮನ್ಯಾಗ ಇಡೋಣ ಅದು ಎಂಟು ದಿನ ಗಟ್ಲೆ ಮನೆಗೆ ಒಣಗ್ಬೇಕ್ರಿ ಅದ್ರಿ.
ನೆರಳಾಗಿ ಒಣಗ್ಬೇಕೇನ್ರಿ?
ಬಿ- ನೆಳ್ಳಾಗೆ ಒಣಗ್ಬೇಕ್ರಿ. ಬಿಸಿಲಿಗೆ ಇಡಪ್ಲೆ ಅದ್ರಿ, ಬಿಸಿಲಿಗೆ ಇಟ್ರೆ ಖರಾಬ್ ಆಗ್ತದ್ರಿ. ನೆಳಗೆ ಒಣಗ್ಬೇಕ್ರಿ. ನೆಳದ ಒಣಗದಾಗನ ಎಂಟು ದಿನ ಹತ್ತನೇ ದಿನಕ್ಕೆ ತೆಗೆದಕ್ಕೆ ಈ ತರ ಇಡ್ತೇವ್ರಿ ಬಟ್ಟಿಗೆ ರೀ.
ಹಾಂ ರೀ.
ಇಡೋದಾಗನ ಆಮೇಲೆ ಸುಟ್ಟಿಗೆ ತೆ ಹೊರಗೆ ತೆಗಿತಾವ್ರಿ. ಎಂಟು ಹತ್ತು ದಿನ ಬೇಕು.
ಒಮ್ಮೆ ಸುಡ್ಬೇಕಂದ್ರೆ ಎಂಟು ಹತ್ತು ದಿವ್ಸ ಬೇಕು ರೀ.
ಹಾಂ. ಹಾಂ.
ಸರ, ಈ ಒಂದರ್ನಾಗ ಎಷ್ಟು ಇರ್ತಾವ್ರಿ ಇವು ಇವು ಕಟ್ಟಿರಲ್ರಿ ಇವು?
ಇದು ಇದು ರೀ ಹದಿನಾರು ರೀ.
ಹದಿನಾರು ಇರ್ತಾವನ್ರಿ?
ಹದಿನಾರು, ಒಂದು ಗಾಡಿಯಾಗ ಹದಿನಾರು ಇರ್ತಾವೆ ರೀ.
ಹಾಂ ರೀ. ಟೋಟಲಿ ಗಾಡ್ಯಾಗ ಎಷ್ಟು ಹೋಗ್ತಾವ್ರಿ?
ಗಾಡ್ಯಾಗ ನೋಡ್ರಿ ಏಕ್ ಸೆ ಬೀಸ್ ತನಕ ಹೋಗ್ತದೆ ರೀ ಮಾಲ್ ಇದು.
ಹಾಂ ಹಾಂ.
ಒಂದೂರ ಇಪ್ಪತ್ತರ ತನಕ ಕೊಡ್ತೇವೆ ಗಾಡ್ಯಾಗ.